ಕರೆ ಮಾಡೋದಕ್ಕೆ ಧನ್ಯವಾದ ಚಂದನ್ ಅವರೇ. ಕಾರ್ಯಕ್ರಮದಲ್ಲಿ ಉತ್ತಮವಾದ ಪ್ರಶ್ನೆಯನ್ನ ಕೇಳಿದ್ದೀರಿ ನೀವು. ಸರ್, ಲಿಮಿಟ್ ಬಗ್ಗೆ ನೀವು ತಿಳಿಸ್ತಾ ಇದ್ದೀರಿ. ಅಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತೆ ಏನಂದ್ರೆ, ಈಗ ಯಾರು ಕೇಳುಗರಲ್ಲಿ ಯಾರಾದರೂ ಸ್ಟ್ರೀಟ್ ಫುಡ್ ವೆಂಡರ್ಸ್ ಇದ್ದಾರೆ, ಅಫ್ಕೋರ್ಸ್ ಗೋಬಿ ಮಂಚೂರಿಯನ್ ಯಾರಿಗಿಷ್ಟ ಇಲ್ಲ, ಅಂಥ ಸಂದರ್ಭದಲ್ಲಿ ಲಿಮಿಟ್ ಅಂತ ನೀವು ಹೇಳಿದ್ರಿ, can they include that colour in limit?
ಹ್ಞೂ S.
ಆ ಲಿಮಿಟ್ ಬಗ್ಗೆ ತಿಳಿಸಿ.
ಈಗ ಎರಡು ಥರ ಫುಡ್ ಇದೆ, ಒಂದು ರೆಡಿಮೇಡ್ ಫುಡ್ಡು, ಇನ್ನೊಂದು freshly prepared food.
ಹ್ಞೂ ಹ್ಞೂ ಹ್ಞೂ
For example, ಈಗ ನಾವು ಆಹಾರ ಸೇವನೆ ಮಾಡ್ತೀವಿ, ಡೈಲಿ ತಿನ್ನೋದು ಬೇರೆ, ಅಕೇಶ್ನಲಿ ತಿನ್ನೋದು ಬೇರೆ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಈಗ ನಾವು ಡೈಲಿ ತಿನ್ನೋದು ಬ್ರೇಕ್ಫಾಸ್ಟ್, ಊಟ, ಸ್ನ್ಯಾಕ್ಸು.
ಹೌದು,
ಈ ಇವನಂತ ತೊಗೊಂಡಾಗ ಸರ್, ಈಗ ನೀವು ಕಾಮನ್ ಸೆನ್ಸ್ ನಾವು ಉಪಯೋಗಿಸ್ಬೇಕು. ಇನ್ನೂ ಕಲರ್ ಎಲ್ಲ ಕಡೆ ಇದೆಯಲ್ಲ, ಮತ್ತು ಯಾಕೆ ಬ್ಯಾನ್ ಮಾಡಿಲ್ಲ ನೀವು? ಮೈಸೂರು ಪಾಕಲ್ಲಿ ಕಲರ್ ಹಾಕ್ತಾರೆ, ಕೇಕಿಗೆ ಕಲರ್ ಹಾಕ್ತಾರೆ, ಮೋತಿಚೂರ್ ಲಾಡು ತೊಗೊಂಡ್ರೆ ಕಲರ್ ಹಾಕ್ತಾರೆ, ಶೀರಾಗೆ ಹಾಕ್ತಾರೆ, ಬರ್ಫಿಗೆ ಹಾಕ್ತಾರೆ.
ಶೀರಾ, ಹೌದು,
ಸೊ ಕಣ್ಣಿಗೆ ಯಾವುದು ಕಲರ್ ಕಾಣುತ್ತೆ ಕಲರ್ ಹಾಕ್ತಾ ಇದ್ದಾರೆ.
ಹಂಡ್ರೆಡ್ ಪರ್ಸೆಂಟ್
ಸೊ ಎರಡು ಥರ ಆಹಾರ ಇದೆ, ಒಂದು ರೆಡಿ ಮಾಡಿದ್ದು, ಅದು ಭಾಳ ದಿನ ಇಟ್ಟು ತಿನ್ನುವುದು, ಇನ್ನೊಂದು ಇವತ್ತೇ ತಿನ್ನೋದು. ಸೊ ಅಲ್ಲಿ ಈಗ ಗೋಬಿ ಮಂಚೂರಿ ಅಥವಾ ಕಾಟನ್ ಕ್ಯಾಂಡಿ ಅಥವಾ ಈ ಇದನ್ನ ತೊಗೊಳ್ಳಿ, ಹಾಂ ಕಬಾಬ್ ತೊಗೊಂಡು ರೆಡಿ ಮಾಡ್ತಾರೆ, ವಿದಿನ್ ಫ್ಯೂ ಅವರ್ಸ್ನಲ್ಲಿ ತಿನ್ನಬೇಕು, ಆಮೇಲೆ ನೀವು ಡಿಸ್ಕಾರ್ಡ್ ಮಾಡ್ತೀರಿ.
ಕ್ವಿಕ್ ಈಟಿಂಗ್, ಹೌದು, ತಿನ್ಬೇಕು.
ಇದನ್ನು ರೊಟೀನ್ ಬೇಸಿಸ್ ತಿಂತೀವಿ ನಾವು, ಕಬಾಬ್ಸ್ ಎವ್ರಿ ಡೇ ತಿಂತೀವಿ, ಗೋಬಿ ಮಂಚೂರಿನ ಎವ್ರಿ ಡೇ ತಿನ್ಬೋದು, ಅಥವಾ ವೀಕ್ಲಿ ಎರಡು ಮೂರು ಸಲ ತಿನ್ಬೋದು.
ಎಸ್, ಹಂಡ್ರೆಡ್ ಪರ್ಸೆಂಟ್.
ಬಟ್ ಸ್ವೀಟ್ಸನ್ನು ನಾವು ಡೈಲಿ ತಿನ್ನೋದಿಲ್ಲ ಮತ್ತು ಭಾಳ ಕಡಿಮೆ ತಿಂತೀವಿ. ಸೊ ಸ್ವೀಟ್ಸಿಗೆ up to two hundred P P M ಸರ್ಕಾರ ಇದು ಮಾಡಿದೆ, ಆ ಲಿಮಿಟ್ ದಾಟುವಂಗಿಲ್ಲ. ಇದೇನಿದೆ ಅಂದರೆ ಮಿನಿ ಮ್ಯಾಕ್ಸಿಮಮ್ ಕಾನ್ಸಂಟ್ರೇಷನ್ ಅಂತ ಒಂದು ಬರುತ್ತೆ ಶಬ್ದ. ಸೊ ಈ ಹಾಂ
ಡಿಸ್ಕಸ್ ಮಾಡೋಣ ಸರ್, ಕರೆ ಒಂದು ಬರ್ತಾ ಇದೆ.
हं. हॅलो.
ಹಲೋ, ನಮಸ್ಕಾರ ಮೇಡಮ್, मी ಅಶೋಕ್ ವಂಟಮೂರಿ बोलतोय.
हां, नमस्ते सर. तुमचा प्रश्न विचारा. Doctor Jagadish Jingi sir आहेत.
ठीक आहे मॅडम, ठीक आहे.
ನಮಸ್ತೆ. ಹಾಂ ಪೂಚೆ.
ಹಾಂ, ನಮಸ್ಕಾರ ಸರ್.
ಹಾಂ ನಮಸ್ತೆ.
ಇದು ಈಗೇನು ನೀವು ಫುಡ್ ವಿಷಯ ಮಾತಾಡ್ತೀರಲ್ಲ ಸರ್, ಇದು ಪ್ರತಿಯೊಂದು ಎಲ್ಲ ಗಾಡ ಏನು ಇದು ಮಾಡ್ತಾರೆ, ಗಾಡ ಮ್ಯಾಗ ಮಾಡ್ತಾರೆ, ಅವ್ರ ಮ್ಯಾಗ ಹಾಕ್ತೀರಿ. ಈಗ ದೊಡ್ಡ ದೊಡ್ಡ ಹೋಟೆಲ್ ಒಳಗೆ ಉಳಿದ ಉಳ್ದಿದ್ದ ಫುಡ್ಡು ವಾಪಸ್ ಒಳಗೆ ಹೋಗಿ ಮತ್ತೆ ಬೇರೆ ಪ್ಲೇಟ್ದಾಗ ಹಾಕಿ ಬೇರೆ ಕಸ್ಟಮರಿಗೆ ಕೊಡ್ತಾರೆ ರೀ. ಇದೊಂದು ವಿಡಿಯೋನು ಬಂದದ ರೀ ಮೊನ್ನೆ. ಅವ್ರ ಮ್ಯಾಗ ಏನು ಆ್ಯಕ್ಷನ್ ತೊಗೋತೀರಿ ಅಂತ ನಾವು ವಿಚಾರ ಕೇಳ್ಬೇಕಂತ ಮಾಡಿದ್ದೆ ಸರ್.
ನಿಮ್ಮ ಪ್ರಶ್ನೆಗೆ ನಾನು ಮೊದಲು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಅಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಕಳೆದ ಎರಡು ವರ್ಷದಿಂದ. ಹಲವಾರು ಕಂಪ್ಲೇಂಟ್ಸ್ ನಾನು ರಿಸಾಲ್ವ್ ಮಾಡಿದ್ದೀನಿ. ಎವ್ರಿ ಡೇ ನನಗೆ ಒಂದು ತ್ರೀ ಟು ಫೋರ್ ಕಂಪ್ಲೇಂಟ್ ಬರುತ್ತೆ. ಸೇವ್ ಫುಡ್ ಮತ್ತು ಸೇರ್ ಫುಡ್ ಅಂತ ಒಂದು ನಮ್ಮದು ಒಂದು ಅಭಿಯಾನ ಇದೆ. ನಾವು ಏನು ಹೇಳ್ತೀವಿ ಅಂದರೆ, ಹೋಟೆಲಲ್ಲಿ, ದೊಡ್ಡ ದೊಡ್ಡ ಹೋಟೆಲಲ್ಲಿ ಅಥವಾ ಸಭೆ ಸಮಾರಂಭ ಇರ್ಬೋದು, ನೀವೇನು ಅಡುಗೆ ತಯಾರು ಮಾಡ್ತೀರಿ, ಅದೇನಾದರೂ ಉಳಿದ್ರೆ ಅದನ್ನು ಶೇರ್ ಮಾಡಿ, ಸೇವ್ ಮಾಡಿ ಮತ್ತು ಶೇರ್ ಮಾಡಿ. ಇದೊಂದು ಅಭಿಯಾನ. ಈ ಅಭಿಯಾನಕ್ಕೆ ಕೈ ಜೋಡಿಸ್ರಿ ಅಂತ ನಾವು ಕೇಳೋದು ಒಂದು ಕಡೆ ಇದ್ದರೆ, ನೀವು ಕಂಪ್ಲೇಂಟ್ ಕೊಡ್ತಾ ಇರೋದು ಆಹಾರ ಯಾವ್ದು ಉಳಿಯುತ್ತೆ ಅದು ವಾಪಸ್ ಕೊಡ್ತಾ ಇದ್ದಾರಂತ. ಖಂಡಿತ ಅದ್ರ ಮೇಲೆ ನಾನು ಕ್ರಮ ತೊಗೊತೀನಿ. ಆ ವಿಡಿಯೋ ನನಗೆ ತಲುಪಿಲ್ಲ, ಆ ವಿಡಿಯೋ ನನಗೆ ನೀವು ಕಳಿಸ್ಕೊಟ್ರೆ ಆ ಎಲ್ಲಿ ಆಗ್ತಾ ಇದೆ ಅವ್ರ ಮೇಲೆ ನಾನು ಕ್ರಮ ತೊಗೊತೀನಿ ರೀ.
Thank you so much sir, call केल्याबद्दल आणि तुम्हाला तुमच्या प्रश्नाचं उत्तर मिळालं असेल. अ, आप सुन रहे VENUDHWANI ninety point four F M K L E Kanasu. Phone in live हमारा प्रोग्राम चल रहा है जिसमें फूड सेफ्टी के बारे में हम बात कर रहे हैं. हमारे साथ है डॉक्टर जगदीश जिंगी सर, जो कि डिस्ट्रिक्ट डेसिग्नेटेड ऑफिसर है F S S A I Belagavi. अ, तो बहुत सारे क्वेश्चन हमने डिस्कस किए, सर ने बहुत सारी जानकारी दी और एक कॉलर ज्वाइन हो रहे हैं, उनसे हम बात करेंगे.
ಹ್ಮ್.
हेलो.
ಹಾಂ ಸರ್, ಕರೆಕ್ಟ್.
हॅलो,
ಹಲೋ, ನಮಸ್ತೆ, good morning madam.
Good morning madam.
Good morning doctor ಅದಾರಾ?
हां.
ಹಾಂ, ನಮಸ್ತೆ ನಮಸ್ತೆ ರೀ ಅಮ್ಮ.
ಹಾಂ ಸರ್, ನಮಸ್ತೆ ಸರ್, ನಾನು ಅಡ್ವೊಕೇಟ್ ಪ್ರಮೀಳಾ ಹಂಪಣ್ಣ ಅವ್ರು ಮಾತಾಡೋದು ರೀ.
ಮೇಡಮ್ ನಮಸ್ತೆ, ಹೇಳಿ.
ನಮಸ್ತೆ ಸರ್, ನಮಗೆ ಸ್ವಲ್ಪ ಕ್ವಶನ್ ಕೇಳ್ಬೇಕಾಗಿತ್ತು ರೀ.
ಹಾಂ ಮೇಡಮ್.
ಈಗ ತಾವು ತೆಗೆದುಕೊಳ್ಬೇಕಾದ್ರೆ ಮುನ್ನೆಚ್ಚರಿಕೆ ಮಳೆಗಾಲದಲ್ಲಿ ಸರ್, ಈಗ ಏನಾಗಿದೆ ಮಳೆಗಾಲದಲ್ಲಿ ಆ ಗೋಬಿ ಮಂಚೂರಿ ಮತ್ತು ಇದನ್ನು ತಿಂತಾರಲ್ಲ ರೀ, ಪಾನಿಪುರಿ, ವಿಶೇಷವಾಗಿ ಪಾನಿಪುರಿ ಬಗ್ಗೆ ಎಚ್ಚರ ತೊಗೋಬೇಕು ರೀ ಸರ್.
ಎಸ್ ಮೇಡಮ್. ಹಾಂ ಮೇಡಮ್. ಹಾಂ. Yes madam.
ಯಾಕಂದ್ರೆ ನೀರು ಸರಿಯಾಗಿ ಯೂಸ್ ಮಾಡಂಗಿಲ್ಲ ಸರ್ ಅದರಲ್ಲಿ.
Yes madam.
ಹ್ಞೂ ರೀ ಸರ್, ಮತ್ತು ಅವರು ಅವು ಫುಲ್ ನೋಡಿರಿ ಮಳೆಗಾಲದಲ್ಲಿ ಅವ್ರು ಗಾಡಿನ ಬಂದ್ ಮಾಡ್ತಿರ್ತಾರೆ ಪಾನಿಪುರಿ. ಬಾಕಿದ ಐಟಮ್ ಮಾರ್ವಾರ ಅವರು, ಆದರೆ ಪಾನಿಪುರಿ ಬಗ್ಗೆ ಸ್ವಲ್ಪ ಕಾಳಜಿ ತೊಗೋಬೇಕು ರೀ ಸರ್. ಮೊದ್ಲು ಕಾಲ್ರಾ ಗಿಲ್ರಾ ಡೆಂಗ್ಯೂ ಎಲ್ಲ ಇದೆ, ಅದು ಬೆಳಗಾವಿ ಸಿಟಿನಲ್ಲಿ ಸ್ವಲ್ಪ ಕಾಳಜಿ ತೊಗೊಂಡು ಅವನ್ನೂ ಬಂದ್ ಮಾಡಿಸ್ಬೇಕು ರೀ.
Yes madam.
ಮತ್ತು ಬಾಕಿ ಸರ ಹಣ್ಣು ಬಗ್ಗೆ ನೋಡಿ ಸರ್, ನಿನ್ನೆ ನೋಡಿ ಬಂದೆ, ಹಾಂ ಬೆಂಗಳೂರು ಸಿಟಿಯಲ್ಲಿ ಹೋಗಿದ್ದೆ ಸರ್ ನಿನ್ನೆ.
Yes madam.
ಅಲ್ಲಿ ನೇರಳೆ ಹಣ್ಣು ಇರ್ತದಲ್ಲ ರೀ, ಆ ನೇರಳೆ ಹಣ್ಣಲ್ಲಿ ಬಣ್ಣ ಕೂಡಿಸಿ ಮಾರ್ತಾರೆ ಸರ್ ಅವರು.
ಹಾಂ. ಓಕೆ.
ಬಕೆಟ್ನಲ್ಲೇ ಬಣ್ಣ ಇಟ್ಕೊಂಡು ಆ ಬಣ್ಣದಲ್ಲಿ ಎದೆ ಎದೆ ತೆಗಿಲಿಕ್ಕತ್ತಾಳೆ ಹೆಣ್ಮಗಳು ನೇರಳೆ ಹಣ್ಣು.
ಹ್ಞೂ.
ಅದು ಭಾಳ ಕಲಬೆರಕೆ ಮಾಡ್ತಾ ಇದ್ದಾರೆ ಸರ್ ಅದರಲ್ಲಿ.
Yes madam.
ಮತ್ತು ಈ ಆಪಲ್ನಲ್ಲೇ ಕೃತಕ ಮೇಣ ಹಚ್ಚೋದು, ಮೇಲೆ ಶೈನಿಂಗ್ ಬರ್ಬೇಕನ್ನುವಂಗೆ ಹಂಗೆ ಮಾಡ್ತಾ ಇದ್ದಾರೆ. ಮತ್ತು ಮಾವಿನ ಹಣ್ಣಂಕಿ ನಿಮ್ಗೆ ಗೊತ್ತದೆ ಎಲ್ಲ ಇದರಲ್ಲಿ ಅವೆಲ್ಲ ಪೆಸ್ಟಿಸೈಡ್ ಹಾಕ್ಬಿಡ್ತಾರೆ ಸರ್ ಮಾವಿನ ಹಣ್ಣಲ್ಲಿ. ಅದಕ್ಕೆ ಹಣ್ಣು ಬಗ್ಗೆನೂ ಸ್ವಲ್ಪ ಕಾಳಜಿ ತೊಗೋಬೇಕು ರೀ ಸರ್. ತಾವು ಎಚ್ಚರ ತೊಗೊಂಡು ಎಲ್ಲರಿಗೂ ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು ರೀ ಸರ್.
ಖಂಡ್ ಖಂಡಿತ ಮೇಡಮ್, ಖಂಡಿತ ಖಂಡಿತ ಮೇಡಮ್.
ಹ್ಞೂ ರೀ, ಹ್ಞೂ ರೀ ಸರ್, ಅದ್ರ ಬಗ್ಗೆ ಅಷ್ಟೇ ಹೇಳ್ಬೇಕಾಗಿತ್ತು ರೀ.
Yes madam.
ಬಾಕಿದು ಬೇಷ ಹ್ಞೂ ರೀ ಸರ್, ಬಾಕಿದು ನಾನು ಅಡ್ವೊಕೇಟು, ಹೀಗಾಗಿ ನಾನು ಬಂದು ಭೇಟಿ ಆಗ್ತೀನಿ ಸರ್ ತಮ್ಮ ತಮ್ಮ ಆಫೀಸಿಗೆ ಬಂದು ಭೇಟಿ ಆಗ್ತೀನಿ.
Okay madam, okay okay.
ಹ್ಞೂ ರೀ sir.
Yes madam, yes ma'am. ಖಂಡಿತ ನಾನು ಕ್ರಮ ತೊಗೊತೀನಿ.